ಇನ್ನು ಪವಿತ್ರ ಲೋಕೇಶ್ ಅವರ ಬಗ್ಗೆ ಬರ್ತಂಥ ಅತಿ ದೊಡ್ಡ ನೋವಿನ ಸುದ್ದಿ ಅಂತಲೇ ಹೇಳ್ಬೋದು. ಆಗ ನಿಜಕ್ಕೂ ಆಗಿರೋದು ಏನು ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಪವಿತ್ರ ಲೋಕೇಶ್ ಅತಿ ದೊಡ್ಡ ನಟಿ ಅಂತಲೂ ಕೂಡ ಹೇಳ್ಬೋದು, ಅತಿ ದೊಡ್ಡ ನಾಯಕಿ ಅಂತಲೂ ಸಹ ಹೇಳ್ಬೋದು. ಇಂಥ ಅತಿ ದೊಡ್ಡ ಕಲಾವಿದೆ ಆಗಿರುವಂಥ ಪವಿತ್ರ ಲೋಕೇಶ್ ಅವರು ತುಂಬಾ ಅತಿ ದೊಡ್ಡ ನಟಿ ಅಂತಲೂ ಸಹ ಹೇಳ್ಬೋದು. ಇಂಥ ನಟಿ ಏಕಾಏಕಿ ಈಗ ತಮ್ಮ ವೈಯಕ್ತಿಕ ಜೀವನದ ಕಾಂಟ್ರವರ್ಸಿ ಆದರು, ಕೊನೆಗೆ ಲಾಡ್ಜ್ ರೂಮಲ್ಲಿ ತಗ್ಲಾಕೊಂಡ್ರು, ನರೇಶ್ ಹೆಂಡತಿ ಜೊತೆ ದೊಡ್ಡ ಐ ಡ್ರಾಮಾನು ಕೂಡ ಆಯಿತು. ಇವೆಲ್ಲ ನಮಗೆ ಗೊತ್ತಿರೋಂಥದ್ದು ಸದ್ಯ ಈ ಮೂಲಕ. ಆದ ನಂತರ ಕನ್ನಡ ಚಿತ್ರರಂಗದಲ್ಲಿ ಈಗಾಗಲೇ 20 ವರ್ಷಗಳಿಂದಲೂ ಕೂಡ ಕನ್ನಡ ಚಿತ್ರರಂಗದಲ್ಲಿ ಆ್ಯಕ್ಟಿವ್ ಕೂಡ ಇರಲಿಲ್ಲ ಅಂತಲೂ ಸಹ ಹೇಳ್ಬೋದು. 20 ವರ್ಷದಿಂದ ಕನ್ನಡ ಚಿತ್ರರಂಗದಲ್ಲಿ ಆ್ಯಕ್ಟಿವ್ ಇಲ್ದಲೇ ಕೂಡ ಇದ್ದರು. ಇನ್ನು ಇದೇ ಸಂದರ್ಭದಲ್ಲಿ ತೆಲುಗುನಲ್ಲಿ ಮಾಡ್ತಿರೋ ಪೋಷಕ ಪಾತ್ರಗಳಲ್ಲಿ ಮಾಡ್ತಿರೋ ನರೇಶ್ ಅವರ ಜೊತೆ ಕಾಂಟ್ರವರ್ಸಿ ಆದ ನಂತರ ಇವರ ಜೊತೆ ಯಾವ ಸಿನಿಮಾ ಮಾಡೋದು ಕೂಡ ಫ್ಲಾಪ್ ಆಗುತ್ತೆ, ಹಾಗೆ ಪೋಷಕ ಪಾತ್ರಕ್ಕೆ ಕೂಡ ಇವರು ಲಾಯಕ್ಕಿಲ್ಲ ಎಂಬ ರೀತಿ ಪ್ರಶ್ನೆಗಳು ಶುರು ಆದವು. ಈ ಎಲ್ಲ ಕಾರಣಗಳಿಂದಾಗಿ ಸದ್ಯ ಪವಿತ್ರ ಲೋಕೇಶ್ ಅವರು ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ದೂರನೇ ಉಳ್ಕೊಂಬಿಟ್ರು ಅಂತಲೇ ಹೇಳ್ಬೋದು. ಹೀಗಾಗಿ ಪವಿತ್ರ ಲೋಕೇಶ್ ಅವರು ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಇದೊಂದು ದೊಡ್ಡ ನೋವಿನ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಅತಿ ದೊಡ್ಡ ಕಲಾವಿದೆಯಾಗಿರುವಂಥ ಪವಿತ್ರ ಲೋಕೇಶ್ ಅವರು ಸದ್ಯ ಈಗ ಆಗಿರೋದು ನಿಜಕ್ಕೂ ನೋವಿನ ಸುದ್ದಿ. ಇನ್ನು ಪವಿತ್ರ ಲೋಕೇಶ್ ಅವರ ಬಗ್ಗೆ ಬಂದಿರುವಂಥ ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಹೀಗಾಗಿ ಕನ್ನಡ ಚಿತ್ರರಂಗದಿಂದ ಇನ್ನಿಲ್ಲವಾಗಿದ್ದಾರೆ ಪವಿತ್ರ ಲೋಕೇಶ್ ಅವರು. ಹಾಗಾದ್ರೆ ನೀವೇನಂತಾರೆ ಇವರ ಬಗ್ಗೆ ದಯವಿಟ್ಟು ಕಮೆಂಟ್.